ಇವ್ರ ಮೇಲೆ ಈಗಲ್ಲ, ಅನೇಕ ವರ್ಷಗಳಿಂದ, ಆಲ್ಮೋಸ್ಟ್ ಒಂದು 10-11 ವರ್ಷದಿಂದ ಒಂದಲ್ಲ ಒಂದು ಆರೋಪಗಳು ಬರ್ತಾ ಇದೆ. ಅಲ್ಲಿ ಹೊಡೆದ್ರು, ಇಲ್ಲಿ ಹೊಡೆದ್ರು. ನೀವು ಗಮನಿಸಿದಾಗ ಪ್ರಾರಂಭಿಕ ಹಂತದಲ್ಲಿ ಒಬ್ಬ ಸಿನಿಮಾ ನಟನಾಗಿ ಗುರುತಿಸ್ಕೊಳ್ಬೇಕು ಅನ್ನೋ ಹಪಹಪಿ ಇದ್ದ ಸಂದರ್ಭದಿಂದಲೂ ಹೀಗೆ ಇದ್ರ ದರ್ಶನ್ ಅವರು?
ಇಲ್ಲ, ಆ ಥರ ಇರಲಿಲ್ಲ. ಅವನು ಒಳ್ಳೆ ಒಳ್ಳೆ ಹುಡುಗ, ಆ ಥರ ಏನಿಲ್ಲ. ಎಲ್ಲ ಯುವಕರು ಇದ್ದಂಗೆ ತುಂಬ ಕೋಪ ಸಿಟ್ಟು ಇದ್ದೇ ಇತ್ತು. ಆ ಥರ ಏನು ಅವನು ಯಾರಾದ್ರು ಹೊಡೆಯೋದು ಬಡಿಯೋದು, ಅವನು ಕಾಲೇಜು
ಹಂಗಾರೆ ಹಿಂಗ್ ಬದಲಾಗಕ್ಕೆ ಹೆಂಗ್ ಸಾಧ್ಯ ಸರ್? ಹಿಂಗ್ ಬದಲಾಗಕ್ಕೆ ಏನ್ ಕಾರಣವಾಯ್ತು ಅಂತ?
ಭಾಳ ಒಳ್ಳೆ ಹುಡುಗ. ಒಂದು ಅವನಿಗೆ ಸ್ವಲ್ಪ ವಿದ್ಯೆ ಕಮ್ಮಿ ಮತ್ತು ಬುದ್ಧಿನೂ ಕಮ್ಮಿ.
ಸರ್ ಸಾರಿ ಸಾರಿ ಸಾರಿ, ಅಲ್ಲ, ಸ್ಕೂಲ್ಗೆ ಹೋಗದೆ ಇದ್ದವರು ಕೂಡ ಸಂಭಾವಿತರಾಗಿ ಬದುಕೋದ ಸಾವಿರಾರು ಉದಾಹರಣೆ ಸಿಗುತ್ತೆ.
ಯಾಕೆಂದರೆ ಬುದ್ಧಿ ಚೆನ್ನಾಗಿದ್ದಿದ್ರೆ ಅವನು ಈ ಥರ ಎಲ್ಲ ಈ ಪೊರ್ಕಿ ಹುಡುಗರೆಲ್ಲ ಇಟ್ಕೊಂಡು ನಾವು ಓಡಾಡಿದ್ರೆ ನಮ್ಮ ಮರ್ಯಾದೆ ಇರುತ್ತಾ, ಬೆಲೆ ಇರುತ್ತಾ?
ಸ್ಕೂಲ್ಗೆ ಹೋಗದೆ ಇರೋರು, ರಾಜ್ಕುಮಾರ್ ಅವ್ರು ಎಷ್ಟು ಓದಿದ್ರು ಸರ್?
ಅಲ್ಲಲ್ಲ, ಅದನ್ನೇ
ಅಣ್ಣಾದೊರೆ ಅಂತವರು ತಮಿಳ್ನಾಡಿನ ಮುಖ್ಯಮಂತ್ರಿ ಆಗ್ಬಿಟ್ರು.
ಅದಲ್ಲ, ಅವನು ಪೂರ್ತ ಅವ್ನಿಗೆ ಹಾಳು ಮಾಡ್ತಲ್ಲ, ಅದನ್ನೇ ಹೇಳಿದ್ದು ನಾನು ಸುತ್ತ.
ಹ್ಮ್
ಹೌದೌದು. ಈಗ ವಿದ್ಯೆ ಅಂದರೆ ನಾನು ಹೇಳ್ತಾ ಇರೋದು ವಿದ್ಯೆ ಬುದ್ಧಿ ಎರಡೂ ಇಲ್ಲ ಅಂತ ಹೇಳಿದ್ದು. ಏನಕ್ಕೆ ಅಂತಂದರೆ ಅವನಿಗೆ ಒಳ್ಳೆಯ ಒಂದು ಬುದ್ಧಿ ಇದ್ದಿದ್ದರೆ ಅವನು ಏನು ಈ ಥರ ಎಲ್ಲ ಸರ್ಕಲ್ಸ್ ಉಟ್ಕೊಂಡು ಹೋದರೆ ನನ್ನ ಮರ್ಯಾದೆ ಇರುತ್ತಾ, ನಾನು ಒಂದು ಜೀವನದಲ್ಲಿ ಒಂದು ಪೊಸಿಷನ್ ಇದ್ದೀನಿ, ಇದೆಲ್ಲ ನಮ್ಗೆ ಒಳ್ಳೇದಾ ಅಂತ ಯೋಚನೆ ಮಾಡ್ತಾ ಇದ್ದ ಅವನು. ಅವನು ಆ ಯೋಚನೆ ಮಾಡೋಕ್ಕೆ ಶಕ್ತಿನೇ ಬರಲಿಲ್ವಲ್ಲ. ಅವನು ಯೋಚನೆ ಮಾಡೋದು ಇದೇ ಇಲ್ಲ. ಅವನು ಸಂಸಾರನೇ ಬಿಟ್ಬಿಟ್ಟ, ಇವ್ರು ಹುಡುಗರ ಜೊತೆ ಸುತ್ಕೊಂಡು ಇದ್ಬಿಟ್ಟಿದ್ದ. ಹೀಗಾದರೆ ನೀವು ಯೋಚನೆ ಏನು ಮಾಡ್ತಾನೆ ಅವನು? ಇದೇ ಕೆಟ್ಟ ಅವನಿಗೆ ಸುತ್ತ ಇದ್ದವರೆಲ್ಲ ಅವ್ನು ಏನು ಹೇಳ್ಕೊಡ್ತಾಯಿದ್ರು?
ಹ್ಮ್
ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬಂದರೆ ಅವ್ನು ಧಮಕಿ ಹಾಕೋದು, ಇದು ಮಾಡೋದು, ಇದೇ ಥರ ಒಂಥರ ಈ ಏನು ಹೇಳ್ತಾರೆ ಗೂಂಡಾಯಿಸಮ್ ಥರ ಬೆಳ್ಕೊಂಡು, ಮಾಫಿಯಾ ಥರ.
ಹ್ಮ್ ಹ್ಮ್ ಭಾವನಾ ಬೆಳಗೆರೆ ಅವರೇ, ಈ ಸೆಲೆಬ್ರಿಟಿ ಸ್ಟೇಟಸ್ಗೆ ಹೋದವರಿಗೆ ಪರ್ಸನಲ್ ಲೈಫನ್ನ ಕ್ಲೀನಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯವಾಗುತ್ತೆ.
ಅವನು ಕಲಾವಿದನಾಗಿ ಏನು ಯೋಚನೆ ಮಾಡಬೇಕಾಗಿತ್ತು, ಹಿಂದೆ ಈ ಚಿತ್ರ ಇನ್ನೊಂದು ಚಿತ್ರ.
ಅದರಲ್ಲೂ ನೀವು ಪಬ್ಲಿಕ್ ಪ್ಲೇಸಲ್ಲಿ ಇದ್ದಾಗ, ಒಂದು ವೇದಿಕೆ ಮುಂದೆ ನಿಂತಾಗ ಹತ್ತಲ್ಲ ಸಾವಿರ ಕಣ್ಣು ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರತ್ತೆ. ಅಂತಹ ಸಂದರ್ಭದಲ್ಲಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಒಂದು ಬಾರಿ ಎಡವುದ್ರು ಅದರಿಂದ ಏನ್ ಪರಿಣಾಮ ಆಯ್ತು ಅನ್ನೋದು ಕೂಡ ಗೊತ್ತಾಯ್ತು. ಅದಾದ್ಮೇಲೂ ಸುಧಾರಿಸ್ಕೊಳ್ಳಲ್ಲ, ರಿಪಿಟೇಟಿವ್ ಆಗಿ ಹಿಂಗ್ ಮಾಡ್ತಿದ್ದಾರೆ ಅಂತಂದ್ರೆ ಆ ಮನುಷ್ಯನ ಸೈಕಾಲಜಿ ಬಗ್ಗೆನೇ ಪ್ರಶ್ನೆ ಹುಟ್ಟುತ್ತೆ, ಆ ಮನುಷ್ಯನ ಮನಸ್ಥಿತಿ ಬಗ್ಗೆನೇ ಪ್ರಶ್ನೆ ಹುಟ್ಟುತ್ತೆ. ಇಂಥವರನ್ನೂ ಸೆಲೆಬ್ರಿಟಿ ಅಂತಾರೆ ಅಂತಂದ್ರೆ, ಇಂಥವರನ್ನೂ ಬಾಸ್ ಅಂತಾರೆ ಅಂತಂದ್ರೆ ಅವ್ರ ಮನಸ್ಥಿತಿ ಬಗ್ಗೆ ಕೂಡ ಪ್ರಶ್ನೆ ಹುಟ್ಟುತ್ತೆ.
ಖಂಡಿತ. ಏನಾಗತ್ತೆ ಗೊತ್ತಾ, ಇಲ್ಲಿ ಇನ್ನೊಂದು you are ಅದಕ್ಕೂ ಒಂದು ಜೈಕಾರ, ಅಂದರೆ ಏ ನೀನು ಮಾಡಿದ್ದೆ ಸೂಪರ್ ಅಂತಂದ ಜೈಕಾರ ಸಿಕ್ಬಿಟ್ಟಾಗ ಪ್ರಾಬಬ್ಲಿ ನಂದಿದೊಂದು style, people are accepting me ಈ ಥರ, ನನ್ನನ್ನು ಇದೇ ಥರ, ನಾನು out of the box, I am special, I am different ಅನ್ನೋದನ್ನು ಅಕ್ಸೆಪ್ಟ್ ಮಾಡ್ತಾ ಬರುತ್ತೆ ಮನಸ್ಸಾಗಲಿ.
ಹ್ಮ್ hmm
ಒಂದು ಸೈಕಾಲಜಿಕಲ್ ಯೋಚನೆ ಮಾಡೋದಾದರೆ ಹಂಗೆ ಅಕ್ಸೆಪ್ಟ್ ಆಗ್ತಾ ಬರುತ್ತೆ. ಆ್ಯಂಡ್ when you are ಅದಕ್ಕೆ ಹಾರ ಹಾಕಿಸ್ಕೊತಾ ಇದೆಯಾ ನೀನು ಅಂತಂದರೆ, ನಮ್ಮ ಬಾಸ್ ಗುಂಡಿಗೆ ಗುರು, ಯಾರು ಗುರು ಈ ಥರ ಪ್ರೊಡ್ಯೂಸರ್ಗೆ ಹಿಡ್ಕೊಂಡು ಹೊಡಿತಾರಂತೆ, ಡೈರೆಕ್ಟ್ರ್ ಆದರೂ ಅವ್ರು ಅಣ್ಣ ಅಣ್ಣ ಬಾಸ್ ಬಾಸ್ ಅಂತ ಹೋಗ್ತಾರೆ ಅಂತ ಅಂದರೆ ಅದು ನಿನಗೆ ಕಿಕ್ ಕೊಡ್ತಾ ಬರ್ತಾ ಇದೆ, ನಿನಗಿದು ಇಷ್ಟ ಆಗ್ತಾ ಇದೆ.
ಹ್ಮ್
ನಿನ್ನ ಸುತ್ತಮುತ್ತ ಹೆದರ್ಕೊಂಡೋ ಬೆದರ್ಕೊಂಡೋ ನಿನ್ ದುಡ್ಡು ಹಾಕಿದ್ರೆ ನಂಗೆ ದುಡ್ಡು ಬರುತ್ತಲ್ಲಪ್ಪ, ಏನು ಮಾಡೋದು ಎಣ್ಗಣ ನಿನ್ನ ಹತ್ರ ಏಗಣ ನಿನ್ನ ಹತ್ರ ಅಂತ ಬರ್ತಾ ಇದ್ದಾರೆ ಅಂತಂದಾಗ ಫೈನ್, ನಾನು ಹೊಡಿತೀನಿ, ಹೊಡ್ಸ್ಕೊಳ್ಳಿ ಮಕ್ಕಳ, ನನ್ನ ಹತ್ರನೇ ಬರ್ತೀರಾ, ಈ ಆ್ಯಟಿಟ್ಯೂಡ್ ಬರುತ್ತಲ್ಲ, that brings him ಇನ್ನೊಂದು ಸ್ಟೆಪ್ಪು ಅಹೆಡ್ ಆಫ್.
ಹ್ಮ್
ಇವತ್ತು ದೊಣ್ಣೆ ತಗೊಂಡ, ನಾಳೆ ಚಾಕು ತಗೊಂಡ. ಸೊ ಹಿಂಗಾಯ್ತು
ಈಗ ಒಂದು ಇಬ್ರಿಗೊಂದು ಪ್ರಶ್ನೆ, ಈ ಅಂಬರೀಷ್ ಆಗುವಂಥ ವಿಫಲ ಯತ್ನನ ಇದು? ಅಂದರೆ ಅಂಬರೀಷ್ಗೆ ನಡೀತಿತ್ತು, ಆದರೆ ಅಷ್ಟೇ ಪ್ರೀತಿ ಇತ್ತು. ಅಂಬರೀಷ್ ಮಜಾ ಮಾಡಿದಷ್ಟು ಅಥವಾ ಒಂದು ಅವರ ಒಂದು ಮೋಜು ಮಸ್ತಿ ಏನೇ ಇದ್ದಿರ್ಬೋದು ಅದ್ರ ಬಗ್ಗೆ ಯಾವತ್ತಾದರೂ ಇಂಥ ಟೀಕೆಗಳು ಬಂದಿದೆಯಾ ಅವ್ರ ಬಗ್ಗೆ? ಅವ್ರಿಗೆಷ್ಟು ಮುಂಜಾಗ್ರತೆ ಇತ್ತು, ಇಲ್ಲಪ್ಪ ಅದನ್ನು ಮಾಡಬಾರ್ದು, ಯಾವ್ದು ಮಾಡಬಾರ್ದು, ಏಯ್ ಕುತ್ಕೊಳ್ಳಲಿ ಅಂತ ಅಂದ್ಬಿಟ್ಟು. ಹಾಂ, 75ನೇ ವರ್ಷ ಇದಾದಾಗ ಕಾರ್ಯಕ್ರಮಗಳಾದಾಗ ಅಲ್ಲಿ ಗಲಾಟೆ ಆಗುತ್ತೆ. ಎಲ್ಲಿ? ಮೈದಾನದಲ್ಲಿ ಗಲಾಟೆ ಆದಾಗ ಪೊಲೀಸರವರೆಲ್ಲ ಕೈ ಮೇಲೆ ಎತ್ತಬೇಕಾಗತ್ತೆ. ನಿನ್ನೆ ಮಾತಾಡ್ತಾ ಇದ್ರು ಆ ಸಂದರ್ಭದ ಪೊಲೀಸ್ ಆಫೀಸರ್ಸ್. ಲಾಸ್ಟಿಗೆ ಬೆತ್ತ ಹಿಡ್ಕೊಂಡು ಯಾರು ಅಂಬರೀಷ ಮ್ಯಾನೇಜ್ ಮಾಡಬೇಕಾಯ್ತು. ಆ ಅಂಬರೀಷ್ ಆಗುವಂಥ ಪ್ರಯತ್ನನ, ಅಂದರೆ ಅಂಬರೀಷ್ ಅವರನ್ನು ಹೋಲ್ ಹಾರ್ಟೆಡ್ಲಿ ಎಲ್ಲ ಕರ್ನಾಟಕದವರು ಬೈದರು ಕೂಡ ಏ ಅಣ್ಣ ಅನ್ನೋ ರೀತಿಯಲ್ಲಿ ಅಂಥ ವಿಫಲ ಯತ್ನನ ಇದು ಅಂತ
ಪ್ರಾಬಬ್ಲಿ ಇರ್ಬೋದು. ಆಮೇಲೆ ಇನ್ನೊಂದು ಅಂದರೆ ಅಂಬರೀಷ್ ಅವ್ರ ಜೊತೆ ಒಡನಾಡದ ದರ್ಶನ್ ಎಷ್ಟೊಂದು ಸತಿ ಅಂಬರೀಷ್ ಅವರು ಕರೆದು ಬುದ್ಧಿನೂ ಹೇಳಿದ್ದಾರೆ,
ಹೌದು.
ಹೌದು.
ಕರೆದು ಮುದ್ದು ಮಾಡಿದ್ದಾರೆ, ಎರಡೂ ಮಾಡಿದ್ದಾರೆ. ಅಂಬರೀಷ್ ಅವರು ಬೇರೆಯವ್ರಿಗೆ ಹೆಂಗೆ ಬೈತಾ ಇದ್ರು ಅದನ್ನ ಹತ್ರದಿಂದ ನೋಡಿದ್ದ ದರ್ಶನ್, ಬೇರೆಯವರು ಹೆಂಗೆ ಬೇರೆಯವ್ರು ಕರೆದು ಅದೇ ಬೈಸ್ಕೊಂಡವ್ರನ್ನ ಹೆಂಗೆ ಕರೆದು ರಮ್ಸಿ ಮುದ್ದು ಮಾಡಿ ಬುದ್ಧಿ ಹೇಳ್ತಾ ಇದ್ರು ಅದನ್ನೂ ನೋಡಿದ ದರ್ಶನ್, ಎರಡೂ ನೋಡಿದ್ದಾರೆ. ಬಟ್ ಪಿಕ್ ಮಾಡಿದ್ ಯಾವ್ದನ್ನ?
ಹ್ಮ್
ಹ್ಞೂ,
ಬರೀ ಇದನ್ನ. ಆಮೇಲೆ ಹೆಂಗ್ ಬೈದವರು ಮತ್ತೆ ಅಂಬರೀಷಣ್ಣ ಅಂಬರೀಷಣ್ಣ ಅಂತ ಯಾಕೆ ಹೋಗ್ತಿದ್ರು ಅವರು ಅಂತಂದ್ರೆ ಆ ಒಲವು ಶುದ್ಧವಾದ ಮನಸ್ಸಿತ್ತು, ನಾವದ್ ನೋಡಿದ್ವಿ, ಖಂಡಿತ ಆಗ್ತಾ ಇರ್ಲಿಲ್ಲ.
ಮತ್ತೆ ಶುದ್ಧ ಮನಸ್ಸು, ಒಬ್ರಿಗೆ ಹಾನಿ ಆಗ್ತಿರ್ಲಿಲ್ಲ. ಒಂದು ಹೊಡೆದಿದೆಯಾ ಅವರು ಯಾರ ಮೇಲಾದರೂ?
ಕೈ ಮಾಡಿದ್ರ ಯಾರ ಮೇಲಾದ್ರೂ ಕೈ
ಈಗ ನಮಗೆ ಆ ತೆಲುಗು ತಮಿಳು ನಟರೆಲ್ಲ ಕೈ ಮಾಡೋದು ನೋಡಿದ್ದೀವಿ. ಪ್ರಕಾಶ್ ಅವರು ನಿಮ್ಮ ಹತ್ರ ನಾನು ಕೇಳ್ತಿರೋದು ಅಂದರೆ ಅಂಬರೀಷ್ ಸರ ನಾನು ಅನ್ನುವಂಥ ಭ್ರಮೆಯಲ್ಲಿದ್ದಾರೆ ಹೆಂಗೆ?
ಇಲ್ಲ, ಅಂಬರೀಷ್ಗೂ ದರ್ಶನ್ಗೂ ಭಾಳ ವ್ಯತ್ಯಾಸ ಇದೆ. ಅಂಬರೀಷ್ ಏನು ಅಂದರೆ ಒಂದು ಸಂಸಾರ ಇತ್ತು, ಹಿಂದ್ಗಡೆ ಯಾರೋ ಈ ಥರ ಬುರ್ಕಿ ಹುಡುಗರು ಇಟ್ಕೊಂಡಿರಲ್ಲ, ಅವ್ರು ವೈಯಕ್ತಿಕವಾಗಿ ಏನು ಫೈನಲಿ ಅವ್ರ ಸ್ವಭಾವ ಏನೋ ಅದು ತೋರಿಸ್ಬಿಡ್ತಾಯಿದ್ರು.
ಹ್ಮ್
ಕೋಪ ಇದ್ದರೆ ಕೋಪದಲ್ಲಿ ಬೈತಾಯಿದ್ರು, ಮಾತಾಡ್ತಿದ್ರು ಅಷ್ಟೇ. ಆದರೆ ಇವನ್ದು ಆ ಥರ ಅಲ್ಲ. ಇವನು ಸುತ್ತ ಹುಡುಗರು ಇಟ್ಕೊಂಡು ಆ ಹುಡುಗರು ಅವ್ರಿಗೆ ಅವನು ಒಂದೇ ಒಂದು ಜಗತ್ತಲ್ಲಿ ಹೊರಟೋಗ್ಬಿಟ್ಟ. ಒಂಥರ ಈ ಭೂಗತ ಜಗತ್ತು ಅಂತೀವಲ್ಲ, ಆ ಮಟ್ಟದಲ್ಲಿ ಹೊರಟೋಗ್ಬಿಟ್ಟ.
ಹ್ಞೂ ಹ್ಞೂ
ಅವನಿಗೆ ಯಾವುದೂ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಅನ್ನೋ ಮನಸ್ಥಿತಿನೇ ಇರಲಿಲ್ಲ. ಅವನು ನನಗೆ ಕೆಟ್ಟವನು ಅಂದರೆ ಅವನು ಸರಿ ಇಲ್ಲ, ಅವನೇನೋ ನನಗೇನೋ ಇದು ಮಾಡ್ದ ಅಂದರೆ ಅವ್ನು ಹೊಡಿ ಬಡಿ ಈ ಮಟ್ಟದಲ್ಲಿ ಬಂದ. ಬಹುಮುಖ್ಯವಾಗಿ ಚಿತ್ರರಂಗ ಒಂದು 10 ವರ್ಷದಿಂದನೂ ನೋಡಿದೆ ಅವನ ಅವತಾರಗಳನ್ನ. ಆದರೆ ಯಾವತ್ತೂ ಚಿತ್ರರಂಗದಲ್ಲಿ ಯಾರೂ ಒಬ್ಬರು ಇವನಿಗೆ ಬಸ್ ಬುದ್ಧಿ ಹೇಳೋ ಕೆಲಸ ಮಾಡಲಿಲ್ಲ. ಇದು ತಪ್ಪಾಗಿದ್ದು. ಇದು ಅತಿರೇಕಕ್ಕೆ ಯಾವಾಗ ಹೋಯಿತು ಅಂದರೆ 2019ರಲ್ಲಿ ಆತ ಮಂಡ್ಯದಲ್ಲಿ ಸುಮಲತಾ ಪರವಾಗಿ ನಿಂತ್ಕೊಂಡು ನಾನು ಗೆಲ್ಲಿಸ್ಬಿಟ್ಟೆ, ಮುಖ್ಯಮಂತ್ರಿ ಮಗನೇ ಸೋಲಿಸ್ದೆ ಅನ್ನೋ ಮಟ್ಟಕ್ಕೆ ಬಂದಾಗ ಅವನು ವರ್ತನೆಗಳು ನೋಡಿ ಅಲ್ಲಿವರೆಗೂ ಅಷ್ಟೊಂದು ಇಲ್ಲ. ಹಿಂದೆ ಏನೋ ಇತ್ತು ಹೋದರೆ ಬಾಬಾ ಎಲ್ಲೂ ಪಬ್ಲಿಕ್ಕಲ್ಲಿ ಅವನ ಮಾತುಗಳು ಸ್ಪೀಚ್ಗಳಲ್ಲಿ ಯಾವುದೂ ಇರ್ತಾ ಇರಲಿಲ್ಲ. ಬಹುಮುಖ್ಯವಾಗಿ ನಾನು ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ, ಹೆಂಗೆ ನಮ್ಮ ಬಾಸ್ ಅಂತ ಯಾವುದೋ ಒಂದು ಹಾಕೊಂಡಿದ್ದೆ, ಯಾವುದೋ ಒಂದು ಅಂದರೆ ಬರೀ ವಾಯ್ಸ್ ಮಾತ್ರ ಬರೋದು. ಒಂದು ಎಂತೆಂಥ ಒಂದು ಹೆಣ್ಣು ಮಗುಗೆ ಬೈತಾ ಇದ್ದ ಅಂದರೆ ಅದು ರಕ್ಷಣಾ ವೇದಿಕೆ ಯಾವುದೋ ಒಂದು ಹೆಂಗಸಿಗೆ ಅಂಥ ಅಲ್ಕ ಮಾತನ್ನು ಯಾರು
ಹೆಂಡತಿ ಸರ್, ಹೆಂಡತಿ, ಯಾವುದೋ ಹೆಣ್ಮಗು ಅಲ್ಲ, ಹೆಂಡತಿಗೆ ಬೈದಿರೋದು ಅಂತ ಅದು.
ಅಲ್ಲ, ಅವಳು ಯಾಕೆ ಇವಳು ಯಾಕೆ ಥೂ ಅಂತ ಹಂಗೆ.
ಇದು ಮಾತಾಡೋದು?
ಯಾವ ಯಾವ ಹೆಣ್ಣು ಬಂದ್ರೇನು ಅಂತ
ಹೆಂಡತಿಗೆ ಬೈದಿದ್ದಾರೆ ಅನ್ನೋದು ಆಡಿಯೋ ವೈರಲ್ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಅದು ಆಗಿದೆ, ಸುಮಾರು ಇದೆ ಆ ಥರ ಈ ಥರದ್ದು ಬೈತಾ ಇರೋದು. ಆಮೇಲೆ ನಮ್ಮ ಪತ್ರಕರ್ತರು ಬೈದಿದ್ದೇ ಇರ್ಬೋದು ನೋಡಿ, ಆ ಭಾಷೆ ಯಾವ ಥರ ಉಪಯೋಗಿಸಿದ್ದ ಅಂತೇಳಿ.
ಹ್ಮ್ ಹ್ಮ್
ಇದೆಲ್ಲ ತಪ್ಪಾಗಿದ್ದಾಗ ಅದು ಇಂದ್ರಜಿತ್ ಲಂಕೇಶ್ ಒಂದು ಮಾತು ಹೇಳಿದ್ರು, ಕರೆಕ್ಟಾಗಿ ಅವ್ರು ಹೇಳಿದ್ರು, ನಿಮಾನ್ಸಲ್ಲಿ ಅವನಿಗೆ ಸ್ವಲ್ಪ ಕೌನ್ಸಿಲ್ ಕೊಡಿಸ್ಬೇಕು ಇವರಿಗೆ ಅಂತ. ಅದನ್ನು ಚಿತ್ರರಂಗ ಅದನ್ನು ಅವತ್ತು ಕೂತ್ಕೊಂಡಾರು ಅಟ್ಲೀಸ್ಟ್ ಅವ್ರಿಗೆ ಒಂದು ಬುದ್ಧಿ ಹೇಳೋ ಕೆಲಸಗಳನ್ನ ಮಾಡಬೇಕಾಗಿತ್ತು, ಒಂದು ಮಾಡಲಿಲ್ಲ. ಅದೇ ತಪ್ಪಾಗಿದೆ ಇಲ್ಲಿವರೆಗೂ. ಈ ದುರಂತಕ್ಕೆ ಕಾರಣನೇ ಯಾರು ಅವರಿಗೆ ಒಂದು ಬುದ್ಧಿ ಹೇಳದೇ ಇದ್ದಕ್ಕೆ ಕೆಲಸ ಬಿಟ್ಬಿಟ್ರು, ಅದೇ ತಪ್ಪಾಗಿದ್ದು.
ಭವನವ್ರೆ, ಈಗ ಪೊರ್ಕಿ ಹುಡುಗರಿದ್ರು, ಸುತ್ತಲೂ ಇದ್ದವರು ಇನ್ಫ್ಲೂಯೆನ್ಸ್ ಮಾಡಿದ್ರು, ಅವ್ರ ಅಣ್ಣ ಅಣ್ಣ ಅಂತಿದ್ರು, ಇವರು ಉಬ್ಬ ಹೋಗ್ತಿದ್ರು, ಅದು ಒಂದು ವರ್ಷನ್ ಸರಿ ಒಪ್ಪೋಣ. ಆದ್ರೆ ಉಲ್ಟಾ ಆಗೋಯ್ತಲ್ಲ ಈ ಪ್ರಕರಣದಲ್ಲಿ. ನಮ್ಮ ಅಣ್ಣ ಇದ್ದಾನೆ, ಅವ್ನು ಹೊಡೆದ್ರೆ ಅಥವಾ ಅವನ ಪರವಾಗಿ ನಾವು ಹೊಡೆದ್ರೆ ನಮ್ಗೇನು ಆಗೋದಿಲ್ಲ ಅನ್ನೋ ಧೈರ್ಯದಲ್ಲಿ ಹಾಕಿ ಆ ರೇಣುಕಾಸ್ವಾಮಿನ ಮನ್ಸು ಇಚ್ಛೆ ಹಲ್ಲೆ ಮಾಡಿ ಸಾಯಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅವರೆಲ್ಲರೂ ಬೀದಿಗೆ ಬಂದ್ರು. ಇವಾಗ ಯಾವ ಅಣ್ಣನೂ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ನಿಂತಿಲ್ಲ. ಆ ಪಾಪ ಅನು ಅವ್ರ ತಂದೆ ಎದೆ ಹೊಡ್ಕೊಂಡು ಸತ್ತೋದ್ರು, ಅವ್ರ ಪರವಾಗಿ ಯಾರೂ ಇಲ್ಲ ಇವಾಗ, ಯಾವ ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ. ಅಂದ್ರೆ ರಿವರ್ಸ್ ಇನ್ಫ್ಲೂಯೆನ್ಸ್ ಆಗೋಯ್ತಿದು ಅಂತ.
ಅಲ್ಲ ಅಲ್ಲ, I am very sure ಅದರಲ್ಲಿ ಇನ್ನ ತನಿಖೆ ನಮಗೂ ಇನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲ, ಬಟ್ ತುಂಬ ಇನ್ಸೈಡಲ್ಲಿ ಗೊತ್ತಾಗ್ತಾ ಇರೋ ವಿಷಯದಲ್ಲಿ ಅಲ್ಲಿ ಹೋದ 8 ಜನಕ್ಕೆ ದರ್ಶನ ನೋಡೋಕ್ಕೆ ಸಿಕ್ಕಿಲ್ಲ.
ಹ್ಮ್
ಆ ಘಟನೆ ಆಗ್ತಾ ಇರೋ ಟೈಮಲ್ಲಿ ಹೊಡೆಯೋದ್ ಬಿಡಿ, ಅವ್ರು ಹೋಗಲ್ಲಿ ಹೊಡೆಯೋದ್ ಬಿಟ್ಬಿಡಿ, ಕರ್ಸ್ಕೊಂಡಿದಾರಷ್ಟೇ ಹೊರತು ಅವ್ರಲ್ಲಿ ಪಾಲ್ಗೊಂಡೇ ಇಲ್ಲ. ನಮಗೆ ಬರ್ತಾ ಇರೋ ಸುದ್ದಿ ಪ್ರಕಾರ ಅವ್ರು ಪಾಲ್ಗೊಂಡೇ ಇಲ್ಲ, ದರ್ಶನ ನೋಡೇ ಇಲ್ಲ ಅವರು.
ಹ್ಮ್ ಹ್ಮ್
ಬರೀ ಸಂಘದಿಂದ, ಅಭಿಮಾನಿಗಳ ಸಂಘದಿಂದ ಫೋಟೋ ಸಿಗತ್ತೆ ಬಾ
ಒಂದು ಫೋಟೋ ಸಿಗತ್ತೆ ಅನ್ನೋ ಕಾರಣಕ್ಕಾಗಿ ಬಂದಿರೋದು ಅದು.
ಹ್ಮ್
ಅಂತ ಕರ್ಸ್ಕೊಂಡಿದ್ದಾರೆ, ಅವರಲ್ಲಿ ಹೋಗಿದ್ದಾರೆ, ನೋಡ್ತಾ ಅವ್ನು ಸತ್ತೋಗಿದ್ದಾನೆ ಅಷ್ಟೇ. ಇಲ್ಲಿ ನಾನು ಫಿಟ್ಟು.
ಹ್ಮ್
ಅದಾದ್ಮೇಲೆ ಬಂತು ದುಡ್ಡು, ಅದಾದ್ಮೇಲೆ ಇಷ್ಟು ಕೊಡ್ತೀನಿ ಹೋಗು ನೀನು ಅಂತ ಬಂತು. ಅಣ್ಣಂಗೋಸ್ಕರ ನಾನು ಬಂದೆ, ಅಲ್ಲಿ ನೋಡಿದ್ರೆ ಸತ್ತ ಇವನು, ಇಷ್ಟೇ. ಇವಾಗ
ಬಲಿಕ ಬಕ್ರ.
ಬಲಿಕ ಬಕ್ರ ಇವರು ಆಗಿದಾರಲ್ವಾ, ಇವರೆಲ್ಲ ಆಗಿದ್ದಾರೆ, but on what cost?
Hmm
Just because ಅಣ್ಣಂಗೊಂದು photo, ಅಣ್ಣನ ಜೊತೆಗೊಂದು ಫೋಟೋ, ಬಾಸ್ ಜೊತೆಗೊಂದು ಫೋಟೋ, ಇದಕ್ಕೆ ಅಲ್ಲ ಸಿಕ್ತು.
ಅದು ಸಿಗ್ಲಿಲ್ಲ ಕಡೆಗೆ. ಹಾ, ಒಟ್ಟಿಗೆ ಒಟ್ಟಿಗೆ ಸ್ಲೇಟ್ ಇಟ್ಕೊಂಡು.
ಇವಾಗೆಲ್ಲ ಒಟ್ಟಿಗೆ ಸ್ಲೇಟ್ ಇಟ್ಕೊಂಡು.
ನಿಜ ನಿಜ.
ಏನ್ ಟ್ರಾಜಿಡಿ ನೋಡಿ ಇದು.
ಹ್ಮ್ ಯಾರೋ ಆಟೋದಲ್ಲಿ ಡ್ರಾಪ್ ಮಾಡಕ್ ಬಂದವರು ಅವರು ಫಿಟ್ಟು, ಯಾರೋ ಕಾರ್ ಕೊಟ್ಟವರು, ಅದೇನೋ ಕುರಿ ತರೋಕೋ ಮೇಕೆ ತರೋಕೋ ಕಾರ್ ಕೊಟ್ಟವರು ಅವರು ಫಿಟ್ಟು ಈ ಕೇಸ್ನಲ್ಲಿ ಹೊಡಿಲಿಲ್ಲ.
ಹಾ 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 ಹೌದು.
ಇನ್ಫ್ಯಾಕ್ಟ್ chikkanna ಬಗ್ಗೆನೂ ನಾವು ಅದೇ ಮಾತಾಡ್ತಿರೋದು, ಕೊಲೆ ಮಾಡಿದ್ದಾರಾ ಗೊತ್ತಿಲ್ಲ, ಕಿಡ್ನಾಪ್ ಮಾಡೋದ್ರಲ್ಲಿ ಇವ್ರದ್ದು ಪ್ಲಾನ್ ಇತ್ತಾ ಗೊತ್ತಿಲ್ಲ, ಇವತ್ತು chikkanna ಅವ್ರ ಹೆಸರು ಕೂಡ ಬೀದಿಗೆ ಬಂತು ಅಂತ.
ಹೌದು, ಎಂತ ಇದು ಅವ್ರಿಗೆ ನೋಡಿ, ಅವ್ರದ್ದು ಏನೋ ಒಂದು ಸಿನಿಮಾಗೆ ಅಂತ ಹೋಗಿದ್ರು, ಮಾತುಕತೆಗೆ ಅಂತ ಕೂತಿದ್ರು, ಆಯ್ತು ಒಂದೆರಡು ಪೆಗ್ ಕುಡಿದ್ರು, ಎದ್ರು ಹೋದ್ರು, ಪಾರ್ಟಿ ಅಂದ್ರು, ಮುಗೀತು, ಅಲ್ಲಿಗೆ ಹೋದ್ರು. ಇವತ್ತು ಅವ್ರು ಅಲ್ಲೋಗಿ ನಿಂತ್ಕೋಬೇಕಾಯ್ತು. ಇವಾಗ ಜನಕ್ಕೆ ಏನೇ ಆದ್ರೂ ನೋಡೋರ್ಗೆ, ಸಾಮಾನ್ಯ ಜನಕ್ಕೆ ಓ chikkanna ನಿಂಗ ಅಂತ ತುಂಬಾ ಗೊತ್ತಿಲ್ದೇ ಇರೋರು ಯಾರಿಗ್ ಗೊತ್ತು ಗುರು,
chikkanna ಅಂತಂದ್ರೆ ಕೊಲೆ, ಆ ಕೊಲೆಯಲ್ಲಿ chikkanna ಇತ್ತು ಅಂತ ಅಷ್ಟೇ, ಮತ್ತೆ ಏನಿತ್ತು ಏನಿಲ್ಲ ಅಂತ ಪ್ರಶ್ನೆ ಅಲ್ಲ.
ಅಷ್ಟ್ ಹಾ ಗೊತ್ತಿರಲ್ಲ.
ಇದು ಯಾವುದೋ ಒಬ್ಬ ಪ್ರೊಡ್ಯೂಸರ್ ನಾಳೆ ಯಾರು chikkanna ಅಂತ ಹೇಳಿದಾಗ ಹೊಸೊಬ್ಬರು ಅಥವಾ ಬಿಡಿ ತೆಲುಗು ತಮಿಳಿಂದ ಪ್ರೊಡ್ಯೂಸರ್ ಬಂದರು ಅಂತ ಇಟ್ಕೊಳ್ಳಿ, ಯಾರು ಒಂದು ಕೊಲೆ ಕೇಸಲ್ಲಿ ಬೇಡಪ್ಪ, ಅವರವರ ವೃತ್ತಿ ಜೀವನಕ್ಕೆ ತೊಂದರೆ ಮಾಡಿಕೊಂಡ್ರು ಅಂತ.
ಹೌದು.
ನಿಜ ಪ್ರಕಾಶ್ ಬಾಬು ಅವರೇ ನೋಡಿ, ಸಾಮಾಜಿಕ ಜೀವನದಲ್ಲಿ ಅದರಲ್ಲೂ ಈ ತರ ಸೆಲೆಬ್ರಿಟಿ ಸ್ಟೇಟಸ್ ಅಲ್ಲಿ ಇದ್ದವರು ಇನ್ಮೇಲಾದ್ರೂ ಎಚ್ಚರಿಕೆಯಿಂದ ಇರಲೇಬೇಕು. ಸಿನಿಮಾ, ಚಿತ್ರೋದ್ಯಮ, ಒಂದು ಕುಟುಂಬ, ಈ ರೀತಿ ಕೇವಲ ಡೈಲಾಗ್ಗಳಲ್ಲ. ಒಂದು ಚಿಕ್ಕ ವ್ಯಕ್ತಿಗೆ ಘಾಸಿ ಆದ್ರೂ ಕೂಡ ಆತ ಮಾಡೋ ತಪ್ಪಿನಿಂದ ಇಡೀ ಚಿತ್ರೋದ್ಯಮದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಒಂದು ಖಡಕ್ ಸಂದೇಶ ಅಂತೂ ಕೊಡ್ತು ಅಂತ ದರ್ಶನ್ ಪ್ರಕರಣ.
ಖಂಡಿತ ಕೊಟ್ಟಿದೆ, ಖಂಡಿತ ಕೊಟ್ಟಿದೆ. ಬಟ್ ಇದು ನಮ್ಮ ಚಿತ್ರರಂಗ ಇವತ್ತು ಯಾವ ರೀತಿ ಇದನ್ನು ಸ್ವೀಕರಿಸ್ತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆಂದರೆ ಅದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ಈಗೆಲ್ಲ ಒಂದು ಭರತ್ ಅಂತ ಆದ ಪ್ರೊಡ್ಯೂಸರ್ಗೆ ಅವ್ರಿಗೂ ಆಗ ಆಡಿಯೋ ಲೀಕ್ ಆಗಿದೆ, ಬೆದರಿಕೆ ಹಾಕಿರೋದು.
ಹ್ಮ್
ಇದು ಒಂದು ಸಲ ಇನ್ಸಿಡೆಂಟ್ ಅಲ್ಲ, ಸುಮಾರು ಇದೆ. ಅಂಥದ್ದೇ ಇದ್ದಾಗಲೇ ಚೇಂಬರ್ ಅವ್ರು ಕರೆದು ಇವೆಲ್ಲ ಮಾತಾಡ್ಬೋದಾಗಿತ್ತು, ಇದೆಲ್ಲ ಅವೆಲ್ಲ ನಿಯಂತ್ರಿಸ್ಬೋದಾಗಿತ್ತು. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದಾಗಲೇ ಈ ಹಂತಕ್ಕೆ ದರ್ಶನ್ ಬಂದಿದ್ದು. ದರ್ಶನ್ ಹಾಳು ಮಾಡಿದ್ರೆ ಇದರಲ್ಲಿ ಇವರೆಲ್ಲ ಯಾವತ್ತೂ ಹೇಳ್ತೀನಲ್ಲ, ತಪ್ಪುಗಳನ್ನ ಯಾವತ್ತೂ ನಾವು ಮನ್ನಿಸ್ತಾ ಹೋಗ್ತೀವಿ, ಅದು ತಪ್ಪೇನೆ. ಯಾವತ್ತೂ ನಾವು ತಪ್ಪು ಮಾಡಿಲ್ಲಪ್ಪ, ನಾವು ಚೆನ್ನಾಗಿದ್ದೀವಿ ಅಂತ ಮೌನವಾಗಿರೋದು ತಪ್ಪಾಗುತ್ತೆ. ನಾವು ಅಪರಾಧ ಕಣ್ಮುಂದೆ ಕಾಣ್ತಾ ಇದ್ರು ನಾವು ಮೌನವಾಗಿರೋದು ಈ ಸಮಾಜದಲ್ಲಿ ತಪ್ಪು. ಯಾಕೆಂದರೆ ಅದು ನಾವು ಒಂಥರ ಅಪರಾಧಿಗಳೇ. ಯಾಕೆಂದರೆ ನಾವು ಪ್ರೋತ್ಸಾಹ ಕೊಟ್ಟಾಗೆ. ಇವತ್ತು ಕನ್ನಡ ಚಿತ್ರರಂಗ ಎಲ್ಲ ಚೆನ್ನಾಗಿ ಏನು ಅವರ ದರ್ಶನ್ ಅವರಿಗೆ ಹಿತೈಷಿಗಳ್ಯಾರು ಇದ್ದಾರೆ ಅದೆಲ್ಲರಿಗೂ ಗೊತ್ತಿತ್ತು. ನಮಗೀಗ ನಾವು ನೋಡ್ತಿದ್ದದು 99 1% ಮಾತ್ರ, 99% ಇನ್ನೂ ಇದಕ್ಕಿಂತ ಚೆನ್ನಾಗಿ ಅವ್ರಿಗೆ ಚೆನ್ನಾಗಿ ಗೊತ್ತು ಅವ್ರಿಗೆ ದರ್ಶನ್ ಏನು ಅವ್ರ ಸ್ವಭಾವ ಅಂತ. ಅದನ್ನು ನಾವು ತಿದ್ದಿ ಅವ್ರಿಗೆ ಹೇಳ್ಬೋದಾಗಿತ್ತು.
ಹ್ಮ್
ಅವ್ರು ತಪ್ಪು ಮಾಡಿದ್ದು ಇವತ್ತು ಇಂಥ ದುರಂತ ಪರಿಸ್ಥಿತಿ ಬಂತು.
ಹ್ಮ್ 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 ಎನಿವೆ ನೋಡೋಣ ಇನ್ ಯಾರ್ಯಾರ ಹೆಸರು ಆಚೆ ಬರುತ್ತೆ ಈ ಪ್ರಕರಣದ ಅಂತ ಹೇಳಿ. ಇಷ್ಟಕ್ಕೆ ಸ್ಟಾಪ್ ಆಗ್ಲಿ ಅಂತ ಹೇಳಿ ಬಯಸ್ಬೋದು ಅಷ್ಟೇ ನಾವು, ಅಷ್ಟಿದೆ ನಮ್ಮ ಕೈಲಿ. ಇವತ್ತಿನ ಚರ್ಚೆಗೆ ಸಮಯ ಇದೆ ಅಷ್ಟೇ. Thank you so much Bhavana ಅವರೇ ಸ್ಟುಡಿಯೋಗೆ ಬಂದಿದ್ದಕ್ಕೆ. ಹಾಗೆ thank you Prakash Babu sir ನಮ್ಮ ಜೊತೆ ಜಾಯಿನ್ ಆಗಿದ್ದಕ್ಕೆ. ದರ್ಶನ್ ಪ್ರಕರಣದಲ್ಲಿ ಪಾರದರ್ಶಕವಾಗಿ ತನಿಖೆ ಆಗ್ತಿದೆ ಅನ್ನೋ ವಿಶ್ವಾಸ ಮೂಡಿಸ್ಲಿಕ್ಕೆ ಪೊಲೀಸ್ ಇಲಾಖೆ ಅಂತೂ ಏನೆಲ್ಲ ಪ್ರಯತ್ನಗಳು ಬೇಕೋ ಅದೆಲ್ಲವನ್ನ ಮಾಡ್ತಾ ಇದೆ. ನೋಡೋಣ ರೇಣುಕಾಸ್ವಾಮಿ ಅವರ ಕುಟುಂಬಸ್ಥರಿಗೆ, ರೇಣುಕಾಸ್ವಾಮಿಗೆ ಅಂತ ನಾನು ಹೇಳಲಾರೆ, ರೇಣುಕಾಸ್ವಾಮಿ ಅವರ ಆ ನೊಂದ ಕುಟುಂಬಸ್ಥರಿಗೆ ನ್ಯಾಯ ಅಂತ ಹೇಳಿ ಸಿಗುವ ಹಂತಕ್ಕೆ ತನಿಖೆ ಹೋಗ್ಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.